ಹೊಸ ವರ್ಷವು ಬಾಗಿಲಿನ ಬಳಿ ನಿಂತಿರುವಾಗ ಹೃದಯದ ಒಳಗಲ್ಲೇ ಒಂದು ಮೃದುವಾದ ಹಿಸುಕು ಕೇಳಿಸುತ್ತದೆ. ಈ ಬಾರಿ ನನ್ನ ಬದುಕು ನಿಜವಾಗಿಯೂ ಬದಲಾಗುತ್ತದೆಯೇ ಎಂದು. ಕಳೆದ ಕೆಲ ತಿಂಗಳ ಗಾಳಿಗಳು ನಿಮಗೆ ಅನೇಕ ಪ್ರಶ್ನೆಗಳನ್ನು, ಅನೇಕ ಮೌನ ಕಣ್ಣೀರುಗಳನ್ನು, ಅನಾವೃತ ಕನಸುಗಳನ್ನು ಬಿಟ್ಟು ಹೋದರೂ 2026ರ ಕುಂಭರಾಶಿಯ ಅನುಭವ ನಿಮ್ಮೊಳಗಿನ ಆ ನೋವುಗಳಿಗೆ ಮೃದುವಾಗಿ ಮದ್ದು ಹಚ್ಚುವಂತಿದೆ. ಬದುಕು ಕೆಲವೊಮ್ಮೆ ಬಿರುಸಾದ ನದಿಯಂತೆ ಹರಿದರೂ ಅದೇ ನದಿಯಲ್ಲೊಂದು ದಿನ ಶಾಂತಿಯ ತೀರವೂ ಬರುತ್ತದೆ ಎಂಬ ಭಾವನೆಯೊಂದಿಗೆ ಇಂದು ನೀವು ಕೇಳಲಿರುವ ಈ ವರ್ಷದ ಭವಿಷ್ಯ ನಿಜವಾಗಿ ನಿಮ್ಮ ಜೀವನದ ಕಥೆಯೇ ಆಗಲಿದೆ. Rashi Rahasya ಕುಟುಂಬಕ್ಕೆ ಸ್ವಾಗತ. ನಿಮ್ಮ ಮನದ ಆಳದ ಮಾತುಗಳನ್ನು ತಿಳಿದು ನಿಮ್ಮ ಹಾದಿಯನ್ನು ಬೆಳಗಿಸುವ ದೀಪದಂತೆ ನಾವು ಸದಾ ನಿಮ್ಮೊಂದಿಗಿದ್ದೇವೆ. ಜ್ಯೋತಿಷ್ಯದ ಶಬ್ದ ಮಾತ್ರವಲ್ಲ, ನಿಮ್ಮೊಡನೆ ನಡೆದ ಚಿಕ್ಕ ದೊಡ್ಡ ಘಟನೆಗಳ ಪ್ರತಿಧ್ವನಿ ಈ ಭವಿಷ್ಯವಾಣಿಯಲ್ಲಿ ಕೇಳಿಸಲಿದೆ. 2026ರ ಕುಂಭರಾಶಿ ಭವಿಷ್ಯವನ್ನು ಕೇಳುತ್ತಿರುವ ನೀವು ಪರದೆಯ ಈ ಪಾರಿನಿಂದ ನೋವನ್ನು, ಸಂಶಯವನ್ನು, ನಿರೀಕ್ಷೆಯನ್ನೂ ಎತ್ತಿಕೊಂಡು ಬರ್ತಿದ್ದೀರಿ ಎಂಬುದು ನಮಗೆ ಗೊತ್ತೇ ಇದೆ. ಈ ವರ್ಷದ ಕತೆ ನೀವು ಕಳೆದ ವರ್ಷ ಅನುಭವಿಸಿದ ಪ್ರತಿ ಗಾಯಕ್ಕೂ ಉತ್ತರ ನೀಡುವ ಪ್ರಯತ್ನ ಮಾಡುತ್ತದೆ. ಮುಂದಿನ ಕೆಲ ನಿಮಿಷಗಳಲ್ಲಿ ನೀವು ಕೇಳಲಿರುವ ಪ್ರತಿಯೊಂದು ವಾಕ್ಯವೂ ನಿಮ್ಮ ಬದುಕಿನ ಬಾಳುಪುಟಗಳನ್ನು ತೆರೆದು ತೋರುತ್ತದೆ. ಕನಸುಗಳು ಎಲ್ಲಿ ಮುರಿದವು, ಎಲ್ಲಿ ಮತ್ತೆ ಮತ್ತೆ ಕಟ್ಟಿಕೊಳ್ಳುತ್ತವೆ, ಯಾವ ದಾರಿಯಲ್ಲಿ ಬೆಳಕು ನಿಮ್ಮತ್ತ ಓಡಿಬರುತ್ತದೆ, ಇವೆಲ್ಲಕ್ಕೂ 2026ರಲ್ಲಿ ಸ್ಪಷ್ಟ ಸುಳಿವು ಸಿಗಲಿದೆ. ನೀವು ಈ ಕ್ಷಣ ಕೇಳುತ್ತೀರಾ? ಇದು ನಿಮ್ಮ ವರ್ಷ. ನಿಮ್ಮ ಆತ್ಮಕತ್ಮಕ್ಕೆ ಹೊಸ ಉಸಿರಿನ ವರ್ಷ. ನಿಮ್ಮ ಕಥೆಯ ಮತ್ತೆ ಅರಳುವ ವರ್ಷ. ಬನ್ನಿ, 2026ರ ಕುಂಭರಾಶಿಯ ನಿಜವಾದ ಜೀವನ ಕಥೆಯನ್ನು ನಾವು ಈಗ ನಿಧಾನವಾಗಿ ತೆರೆದು.